ಹಾಯ್, ನಾನು ನಿಮ್ಮ ಸಚಿ. ಆಲೂರು ಬಗ್ಗೆ ನಿನ್ನೆ ಒಂದು ಚಿಕ್ಕದಾಗಿ ವೀಡಿಯೋ ಕ್ಲಿಪ್ ಹಾಕಿದ್ದೆ, ಅದಕ್ಕೆ ತುಂಬ ಜನ ರೆಸ್ಪಾನ್ಸ್ ಮಾಡಿದ್ದೀರಾ. ಇದು ಅದ್ರ ಮುಂದಿನ ವಿಡಿಯೋ. ಹಾಸನ ಜಿಲ್ಲೆಯಲ್ಲಿ 8 ತಾಲೂಕುಗಳಿವೆ. ನಮ್ಮ ಆಲೂರು ತಾಲೂಕು ಜಿಲ್ಲೆಗೆ ತುಂಬ ಹತ್ತಿರವಾಗಿರುವಂಥದ್ದು. ಅದೇ ಕಾರಣಕ್ಕೆ ಅನಿಸುತ್ತೆ ಇಲ್ಲಿ ಯಾವುದೇ ರೀತಿ ದೊಡ್ಡ ದೊಡ್ಡ ಶಾಪಿಂಗ್ ಮಾಲು, ಶೋರೂಮ್ಗಳು ಇಲ್ಲ. ಏನಾದರೂ ದೊಡ್ಡದಾಗಿ ತಗೋಬೇಕು ಅಂದರೆ ಹಾಸನಕ್ಕೆ ಹೋಗ್ತಾರೆ. ಹಾಗಾಗಿ ತುಂಬ ಜನಗಳಿಗೆ ಆಲೂರು ಅಂದರೆ ಅಷ್ಟು ಪರಿಚಯ ಇಲ್ಲ. ಅದು ಅಲ್ಲದೆ ಆಲೂರು, ಸಕಲೇಶ್ಪುರ, ಕಟ್ಟಾಯ ಈ ಮೂರು ಒಂದೇ ವಿಧಾನಸಭಾ ಕ್ಷೇತ್ರ ಆಗಿರೋದ್ರಿಂದ ಒಬ್ಬರೇ MLA. Sakleshpur ತುಂಬಾ ಹೈಲೈಟ್ ಆಗುತ್ತೆ. ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರ ಅಂತಲೇ ಹೆಸರು ಬರುತ್ತೆ, ನಮ್ಮ ಆಲೂರು ಹೆಸರು ಬರೋದೇ ಇಲ್ಲ. ಮತ್ತು ನಮ್ಮ ಆಲೂರು ಬಗ್ಗೆ ಹೇಳ್ಬೇಕಂದ್ರೆ ಆಲೂರನ್ನ ಸಣ್ಣಕ್ಕಿ ನಾಡು ಅಂತಲೇ ಕರೀತಾರೆ. ಇಲ್ಲಿ 90% ರೈತರೇ ಇರೋದ್ರಿಂದ ಇಲ್ಲಿ ಕೃಷಿನೇ ಮುಖ್ಯ ಉದ್ಯೋಗ. ಭತ್ತ, ರಾಗಿ, ಜೋಳ, ಶುಂಠಿ, ಅಲ್ಲಲ್ಲಿ ಕಾಫಿ ಬೆಳೆನೂ ನೋಡ್ಬೋದು. ಇದು ಮಲೆನಾಡು ಅಲ್ಲ, ಬಯಲುಸೀಮೆನೂ ಅಲ್ಲ, ಅರೆ ಮಲೆನಾಡು ಅಂತಲೇ ಹೇಳ್ಬೋದು. ಅತಿ ಹೆಚ್ಚು ಬಿಸಿಲು ಇರಲ್ಲ, ಅತಿ ಮಳೆನೂ ಇರಲ್ಲ. ಜೀವನ ಮಾಡೋಕ್ಕೆ ಒಂದು ಒಳ್ಳೆ ವೆದರ್ ಅಂತಲೇ ಹೇಳ್ಬೋದು. ಇದಿಷ್ಟು ನನಗೆ ಆಲೂರು ಬಗ್ಗೆ ಗೊತ್ತಿರೋ ಅಂಥದ್ದು. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಆಲೂರನ್ನ ಸಪ್ರೇಟ್ ವಿಧಾನಸಭಾ ಕ್ಷೇತ್ರ ಮಾಡಿದ್ರೆ ಆಲೂರು ಸ್ವಲ್ಪ ಬದಲಾಗಬಹುದೇನೋ ಅಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.